ಇದುವೇ ನಮ್ಮ ಮನೆ, machimale ಮನೆ. ಮಾಟರ್ ಕೊಡು ಮಾಟರ್ ಕೊಡು ಅಂತ ಆಗೋದಿಲ್ಲ. ಈ ಮಾಟರ್ ಅಂದರೆ ಎಂತ ಅಂತ ನನಗೆ ಗೊತ್ತಾಗಬೇಕೆ. ಆಮೇಲೆ ಆಗ ನಾವು ಪಿಜ್ಜಾ ಮಾಡ್ಲಪ್ಪನ, ಮತ್ತೆಂತ ಬೇಕು ಎಂತ? ಇಷ್ಟು ಸಾಫ್ಟ್ ಬಂದಿದೆ. ಸೇಮ್ ಟೈಮ್ ನನಗೂ ಕೂಡ ಸಿಟ್ಟು ಬರ್ತದೆ, ಅದನ್ನೆಲ್ಲ ವ್ಲಾಗಲ್ಲಿ ತೋರಿಸ್ಲಿಕ್ಕಾಗ್ತದೆ.
ನಮಸ್ಕಾರ ವೀಕ್ಷಕರೇ, machimale YouTube ಚಾನಲ್ಗೆ ಸ್ವಾಗತ. ನಾನು ಸಹನಾ. ಎಲ್ಲರೂ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಇವತ್ತು ನಮ್ಮ ಪುಟ್ಟಕ್ಕನಿಗೆ ಬೆಳಿಗ್ಗೆ ಸ್ವಲ್ಪ ತಡ ಆಯ್ತಾಯ್ತಾ. ರಾತ್ರಿ ಮಲಗಿದ್ದು ಲೇಟ್. ಅವಳಿಗೆ ಚಂದ ಆಟಾಡಿ ಆಟಾಡಿ ಆಗಿ ಮತ್ತೆ ನಿದ್ದೆ ಬಂದದ್ದು. ಈ ಅಮ್ಮ ಎಂತ ಬೆಳಿಗ್ಗೆ ಬೆಳಿಗ್ಗೆ ಮೊಬೈಲ್ ಇಟ್ಕೊಳ್ತಾರೆ, ಏನೋ ಒಂದು ನಾಲ್ಕೈದು ಮಾತಾಡ್ತಾರೆ, ಕರ್ಕೊಂಡು ಹೋಗ್ತಾರೆ ಅಂತ ಆಗಿದೆ ಅವಳಿಗೆ. ಅಲ್ಲಿ ಅಣ್ಣ ಮಲ್ಕೊಂಡಿದ್ದಾನೆ, ಅದಕ್ಕೆ ಅವಳು ತಿರುಗಿ ತಿರುಗಿ ನೋಡುದು. ಎಂತ ಏ ಎಚ್ಚರಿಕೆ ಆಯ್ತಾ? ಓ ಹಾಗೆ ಇವತ್ತಿಂದ ರಜೆ ಶುರು. ಏನೆಲ್ಲ ಮಾಡ್ತಾನೆ ಅಂತ ನಾನು ಸಹ ಕಾದು ನೋಡಬೇಕಷ್ಟೆ. ಎಷ್ಟೆಲ್ಲ ಇನ್ನೂ ಸಂಭಾಳಿಸ್ಬೇಕು ಅಂತ ಗೊತ್ತಿಲ್ಲ. ರಜೆ ಅಂತ ಹೇಳಿದ ತಕ್ಷಣ ಯಾಕೆ ಈ ತಾಯಂದಿರಿಗೆ ಇಷ್ಟು ತಲೆ ಬಿಸಿ ಆಗ್ತದೆ ಅಂತ ನನಗೆ ಗೊತ್ತಿಲ್ಲ. ನನ್ನಮ್ಮ ಕೂಡ ಹೀಗೇ ಹೇಳ್ತಾ ಇದ್ರು. ಆಗ ನಾವೆಲ್ಲ ಹೇಳ್ತೇವೆ, ನಾವೆಲ್ಲ ಹೀಗೆ ಹೇಳಲಿಕ್ಕಿಲ್ಲ ಅಂತ. ಈಗ ನಾವು ಸಹ ಅದೇ ಕತೆ. ಅದು ನಾವು ಆ ಜಾಗಕ್ಕೆ ಬಂದಾಗಲೇ ನಮಗೆ ಆ ಜಾಗದ ಬೆಲೆ ಗೊತ್ತಾಗೋದು ಅಂತ ಹೇಳ್ತೇವಲ್ಲ, ಅಷ್ಟೆ.
ಈ ಮಕ್ಕಳಿಗೆ ರಜೆ ಇದ್ದರೆ, ಅದರಲ್ಲೂ ಎಸ್ಪೆಷಲಿ ಸಣ್ಣ ಮಕ್ಕಳಾಯ್ತಾ, ಅವರನ್ನು ನೋಡಿಕೊಳ್ಳುವುದೇ ದೊಡ್ಡ ಕೆಲಸ ಆಯಿತಾ. ಅದರಲ್ಲಿ ಮನೆಯಲ್ಲಿ ಏನಾದರೂ ಕೆಲಸ ಆಗ್ತಾಯಿದ್ರೆ, ಪೇಂಟಿಂಗು ಅಥವಾ ಇನ್ನೂ ಆಲ್ಟ್ರೇಷನ್ ಮಾಡೋದು ಏನಾದರೂ ಕೆಲಸ ಆಗ್ತಾಯಿದ್ರೆ ಕೇಳೋದು ಬೇಡ. ಅದರಲ್ಲೂ ನನ್ನ ಮಗ ಇದ್ದಾನಲ್ಲ, ದೊಡ್ಡ ಕ್ವಶನ್ ಬಾಕ್ಸ್ ಆಯಿತಾ. ಬಂದ ನೋಡಿ ಎಂತ ಮಾಡಿಕೊಂಡಿದ್ದಾನೆ ಗೊತ್ತಾ? ತೋರ್ಸು ಮಗ ಕಾಲು. ಕಾಣ್ತದಾ? ಇಲ್ಲಿ paint, ಇನ್ನೊಂದು ಕಾಲಲ್ಲಿ, ಇನ್ನೊಂದು ಕಾಲು, ಇನ್ನೊಂದು ಕಾಲು ಇಲ್ಲಿ.
ಮತ್ತೆ
ಅಲ್ಲಿ ನಾವು ಚಿಟ್ಟೆ ಅಂತ ಕರಿತೇವೆ ಆಯಿತಾ. ಈ ಮನೆ ಎದುರು ಈ ಥರ ಕೂತ್ಕೊಳ್ಳಿಕ್ಕಿರೋದನ್ನು ಚಿಟ್ಟೆ ಅಂತ ಕರಿತೇವೆ.
ಅಮ್ಮ,
ಅಲ್ಲಿಗೆಲ್ಲ paint ಮಾಡ್ತಾ ಇದ್ದೇವೆ ಆಯಿತಾ. ಅದು ಸ್ವಲ್ಪ ಫೇಡ್ ಆಗಿತ್ತು, ಹಾಮಸೆಲ್ಲ ಹಿಡಿದಿತ್ತು ಅಂತ ಹೇಳಿ paint ಮಾಡಿಸ್ತಾ ಇದ್ದೇವೆ ಅಲ್ಲಿಗೆ.
ಅಮ್ಮ,
ಇವನಲ್ಲಿ ಹೋಗಿ ಲೂಟಿ ಅಂತ ಎಂತ ಮಾಡೋದಿಲ್ಲ ಆಯಿತಾ, ಆದರೂ ಗೊತ್ತಾಗೋದಿಲ್ಲ ಅವನಿಗೆ ಮಾತಾಡಿಕೊಂಡು ಮಾತಾಡಿಕೊಂಡು ಹಿಂದೆ ಎಲ್ಲ ಹೋಗುವಾಗ. ಅಲ್ಲಿ ಹೋಗಿ ಕಾಲಿಗೆ ಸ್ವಲ್ಪ ಬಣ್ಣ ಮೆತ್ತಿಕೊಂಡು ಬಂದಿದ್ದಾನೆ. ನವರಾತ್ರಿ ಅಲ್ಲ, ಸ್ವಲ್ಪ ಬಣ್ಣ ಇರಲಿ ಅಂತ ಹೇಳಿ ಆಗಿರಬಹುದು. ಮಗ, ಈಗ ನಿನಗೆ ಎಂತಕ್ಕೆ ರಜೆ?
ಹುಲಿ ವೇಷಕ್ಕೆ, ಡಂಗರಕಕ್ಕೆ.
ಹಾಂ, ನವರಾತ್ರಿಗೆ ರಜೆ ಅಲ್ಲ ಅವನಿಗೆ ಕೊಟ್ಟದ್ದು, ಅವನಿಗೆ ಹುಲಿ ವೇಷಕ್ಕೆ ರಜೆ ಕೊಟ್ಟದ್ದು. ಇನ್ಯಾವಾಗ ಶಾಲೆ ಶುರು?
ಗೊತ್ತಿಲ್ಲ.
ಗೊತ್ತಿಲ್ಲ, ಆಗಲ್ದ ಅಮ್ಮ ಹೇಳಿದ್ದು. ಯಾವಾಗ?
ಹುಲಿವೇಷಕ್ಕೆ ನಾಡಿದ್ದು.
21ಕ್ಕೆ ಶುರು. ಈ ಹುಲಿವೇಷ ಎಲ್ಲಿರುದು?
21ಕ್ಕೆ ಶುರು. ಪುತ್ತೂರು ಬಾಲಿಂಗೇಶ್ವರಲ್ಲಿ.
5 ಮತ್ತು 6ಕ್ಕೆ ಅಲ್ಲಿ ಫುಡ್ ಫೆಸ್ಟ್ ಮತ್ತು ಪಿಲಿಗೊಬ್ಬು ಉಂಟಾಯ್ತಾ. ನಮಗೆ ಅದು ಮಂಡೆಯಲ್ಲಿ ಫೀಡ್ ಆಗಿದೆ. ಇನ್ನು ಕರ್ಕೊಂಡು ಹೋಗದಿದ್ದರೆ ಶುರು ಮಾಡ್ತಾನೆ ಅವಳು, ಅಲ್ಲಿ ಯಾವಾಗ ಮುಗೀತಾ, ಕರ್ಕೊಂಡು ಹೋಗ್ಲಿಲ್ಲಲ್ಲ, ಯಾವಾಗ ಅದು ಅಂತ ಕೇಳ್ತಾ ಇರ್ತಾನೆ. ಇನ್ನು ಅಲ್ಲಿಗೊಮ್ಮೆ ಕರ್ಕೊಂಡು ಹೋಗ್ಬೇಕಷ್ಟೆ.
ಹೋಯ್ಕು.
ಹೋಗುವ ಹೋಗುವ. ಈಗ ಎಂತ ಮಾಡುದು ಇನ್ನು?
ಹೋಪ.
ಹೋಗುದ ಹೌದು, ಇಲ್ಲಿ ಎಂತ ಮಾಡುದು ಈಗ ಮನೆಯಲ್ಲಿ?
ಹೋಪದು.
ಬಿಕ್ಕಳಿಕೆ ಬರ್ಲಿಕ್ಕೆ ಶುರು ಆಯ್ತು ಅವನಿಗೆ ಇನ್ನು. ಎಂತ ಮಗ?
ಕನ್ನಡಕ ತಗೊಳ್ಳೋಯ್ಕು.
ಕನ್ನಡಕ ಎಂತಕ್ಕೆ?
ಹಾಕಲೆ.
ಕನ್ನಡಕ ಎಂತಕ್ಕೆ?
ಹಾಕಲೆ.
ಎಂತಕ್ಕೆ ಹಾಕುದು ಕನ್ನಡಕ?
ಕಾಣುತ್ತಿಲ್ಲ.
ನಿನಗೀಗ ಕಾಣ್ತಿಲ್ಲ.
ಹಾ.
ಇದೆಂತ ಮಗ, ಇದೆಂತ?
ಕುಂತಿ. paint.
paint ಅಲ್ಲ, ಪ್ಯಾಂಟು. ಹೇಳು, ತಂಗಿದು ಸ್ವರ ಅಲ್ಲಿ ಏರ್ತಾ ಉಂಟು, ಹೋಗುವ.
ನನಗೆ ಕನ್ನಡಕ.
ಆಯ್ತು. ಕಾಣದಕ್ಕೆ ಕನ್ನಡಕ ಅಲ್ಲ ಅವನಿಗೆ ಬೇಕಾದ್ದು, ಅವನಿಗೆ ಸ್ಟೈಲ್ ಮಾಡ್ಲಿಕ್ಕೆ ಈಗ ಕನ್ನಡಕ ಬೇಕಾದದ್ದು. ಎಲ್ಲೋ ನೋಡಿಕೊಂಡಿದ್ದಾನೆ ಯಾರದ್ದು ಮುಖದಲ್ಲಿ. ಎಂತ ಬೇಕು ಮಗ?
ಮಾಟರು ರಸ್ಕ್.
ರಸ್ಕ ಇದುವಾ ಇದುವಾ?
ದೇವರ ಕೋಣೆಯಿಂದ.
ದೇವರ ಕೋಣೆಯಿಂದ
ರಸ್ಕು.
ರಸ್ಕ್ ಇಲ್ಲಿಪ್ಪದಲ್ಲ,
ಅಲ್ಲ, ದೇವರ ಕೋಣೆಯಿಂದ.
ಎಲ್ಲಿದ್ದು? ನಿಲ್ಲು, ಲೈಟ್ ಹಾಕುತ್ತೆ. ಎಂತದು?
ಈ ಡಬ್ಬೆಗಳನ್ನು.
ಅದು ಸಕ್ಕರೆ ಇಪ್ಪದ ಅದರಲ್ಲಿ. ಎಂತದು?
ಮಾಟರು. ಮಾಡೋದು.
ನಿನಗೆ ಹಾಗಿರುವ ಡಬ್ಬಿಂದ ಬೇಕಾದದ್ದಾ? ಅಲ್ಲಿ ಉಂಟಲ್ಲ ಆ ಡಬ್ಬಿ.
ಆ ಡಬ್ಬಿಂದ.
ಎಂತ ಬೇಕಾದ್ದು?
ರಸ್ಕ.
ಅದು ಮಾಟರಲ್ಲ, ಎಂತ?
ರಸ್ಕು.
ಬಟರ್.
ಬಟರ್ ಬೇಕು.
ಇದು ಬಟರ್, ಬ್ರೆಡ್ ರಸ್ಕ್, ಬೆಣ್ಣೆ, ಬಟರ್ ಅಂತ ಹೇಳ್ತೇವಲ್ಲ ನಾವು, ಅದನ್ನು ಮಾಟರ್ ಕೊಡು ಮಾಟರ್ ಕೊಡು ಅಂತ ಆಗೋದಿಲ್ಲ. ಈ ಮಾಟರ್ ಅಂದ್ರೆ ಎಂತ ಅಂತ ನಂಗೆ ಗೊತ್ತಾಗ್ಬೇಕೆ. ಆಮೇಲೆ ದೇವರ ಕೋಣೆ ಒಳಗಿರುದು ಅಂತಾಯ್ತು. ಆಮೇಲೆ ಗೊತ್ತಾಯ್ತು ಅದು ಮಾಟರ್ ಅಲ್ಲ ಬಟರ್ ಕೇಳುದು ಅಂತ. ಎಂತ ಮಗ ಅದು?
ಮಾಟರು.
ಎಂತ?
ಬಟರು.
ನೀನೆಂತ ಹೇಳಿದ್ದು?
ಮಾಟರು.
ಎಂತ ಈಗ ಅದು?
ಗೊತ್ತಿಲ್ಲ.
ಬಟರ್.
ಬಟರ್.
ಗೊತ್ತಿಲ್ಲ ಹೇಳಿಬಿಟ್ರೆ ಎಲ್ಲ ಮುಗುತ್ತೊಳ್ಳೆಕ್ಕಲ್ಲ.
ಮಟರು.
ಮಟರ್ ಕರೆಕ್ಟ್, ಅದು ಮಟರ್ ಅವನಿಗೆ. ರಜೆ ಇಫೆಕ್ಟ್, ಶಾಲೆಯಲ್ಲಿ ಇಷ್ಟೊತ್ತಿಗೆ ಇರುವುದಲ್ಲ, ಉದಾಸೀನ ಆಗ್ತಾ ಉಂಟು. ಮಗ, ನಾವು ಪಿಜ್ಜಾ ಮಾಡ್ಲಪ್ಪನ? ಮತ್ತೆಂತ ಬೇಕು?
ಕಾಂತಾರ.
ಎಂಥದ್ದು?
ಕಾಂತಾರ.
ಕಾಂತಾರ. ಕಾಂತಾರ ಎಂತ?
ಕಾಂತಾರ
ವಾ ಹೇಳ್ತಾ ವಾ ಹೇಳ್ತದಂತೆ ಕಾಂತಾರ. ಆ ಸಿನಿಮಾ ಹಾಕಿ ಕೊಡಬೇಕಂತ ಎಲ್ಲಿವರೆಗೆ ಮಂಡೆ ಹೋಗಿದೆ ಅಂತ ಹೇಳಿದರೆ ಅಷ್ಟೋ ಉದಾಸೀನ ಆಗ್ತಾ ಉಂಟು ನಮ್ಮನೆ ಪುಟಾಣಿ ಯಜಮಾನನಿಗೆ. ಎಂತ ಮಾಡುದಿನ್ನು?
ಕಾಂತಾರ ನೋಡಕ್ಕೆ.
ಎಂತ ಕೇಳಿದ್ರು ಕಾಂತಾರ ಒಂದೇ, ಇನ್ನು ಅದನ್ನು ಹಾಕಿ ಕೊಡು ಅಂತ. ನೋಡ್ತಾನೆ, ಸ್ವಲ್ಪ ಭಯ ಕೂಡ ಆಗ್ತದೆ. ಆದರೂ ಅದನ್ನು ನೋಡುದು ಅಂತ ಹೇಳಿದ್ರೆ ಭಾರಿ ಇಂಟ್ರೆಸ್ಟ್. ಅಂದರೆ ನಮ್ಮ ತುಳುನಾಡಿನ ಸಂಸ್ಕೃತಿ ಎಲ್ಲ ಉಂಟಲ್ಲ, ಭೂತಾರಾಧನೆ, ಭೂತ ಕಟ್ಟಿದ್ದು, ವೇಷ ಹಾಕಿದ್ದೆಲ್ಲ ಕಾಣ್ತದಲ್ಲ, ಅದನ್ನು ನೋಡುವಾಗ ಅವನಿಗೆ ಭಾರಿ ಖುಷಿ ಆಗ್ತದೆ. ಅದರ ಮೇಲೆ ಕ್ವಶನ್, ಅದಕ್ಕೆ ನಾನು ಆನ್ಸರ್ ಮಾಡಬೇಕು, ಹಾಗೆಲ್ಲ ಉಂಟು ಅವನಿಗೆ. ಈಗ ನೋಡಿ, ಯಾವುದೋ ಒಂದು ಬಟ್ಟೆ ಸ್ಟಿಕ್ಕರ್ ಸಿಕ್ಕಿದೆ, ಅದನ್ನು ನನ್ನ ಮೈಗೆಲ್ಲ ಅಂಟಿಸ್ಕೊಂಡು ಕೂತಿದ್ದಾನೆ. ನಮ್ಮ ಪುಟ್ಟಕ್ಕ ನಿದ್ದೆ ಮಾಡಿದಾಳೆ. ಇವತ್ತು ಸಂಜೆ ಪಿಜ್ಜಾ ಮಾಡುವ ಅಂತ ಹೊರಟಿದ್ದೇವೆ ಆಯಿತಾ. ಸೊ ಪಿಜ್ಜಾದ ಬೇಸ್ ಉಂಟಲ್ಲ, ಒಂಥರ ನಮ್ಮ ಲೋಕಲ್ ಭಾಷೆಯಲ್ಲಿ ಕರೆಯೋದಾದರೆ ರೊಟ್ಟಿ ಅಂತ ಹೇಳ್ಬೋದು, ಅಡಿಯದ್ದು ಬೇಸ್. ಅದನ್ನು ಪ್ರಿಪೇರ್ ಮಾಡಿಟ್ಟಿದ್ದಾನೆ. ಒಳ್ಳೆ ಸಾಫ್ಟಾಗಿ ಬಂದಿದೆ. ಯಾರಿಗಾದ್ರೂ ರೆಸಿಪಿ ಬೇಕು ಅಂತ ಹೇಳಿದ್ರೆ ಕಮೆಂಟ್ ಸೆಕ್ಷನಲ್ಲಿ ಹೇಳಿ ಆಯಿತಾ, ಶೇರ್ ಮಾಡ್ತಾನೆ. ಒಳ್ಳೆ ಸಾಫ್ಟ್ ಬಂದಿದೆ, ತೋರಿಸ್ತಾನೆ ನೋಡಿ, ಎಷ್ಟು ಸಾಫ್ಟ್ ಬಂದಿದೆ. ಇದನ್ನು ಆಗಾಗ ಮುಚ್ಚಲೆಲ್ಲ ತೆಗಿಬಾರ್ದಾಯ್ತಾ. ಮುಚ್ಚಳ ತೆಗ್ದದ್ದೇ ತಡ, ಈ ಹಿಟ್ಟು ಕಳ್ಳ ಬಂದು ಕೈ ಹಾಕಿ ಹಿಟ್ಟು ತಿಂದು ಆಯಿತು. ನಗು ಬರ್ತದೆ ಅಲ್ಲಿಂದ, ಹಿಟ್ಟು ಕಳ್ಳ. ಇವಳು ಇನ್ನು ಅದನ್ನೇ ಕಲಿಯೋದು, ಅವನನ್ನು ನೋಡಿಕೊಂಡು ಅಣ್ಣ ಮಾಡಿದ್ದನ್ನೆಲ್ಲ. ಸೊ ಇದನ್ನು ಆಗಾಗ ತೆಗಿಬಾರ್ದು, ಮುಚ್ಚಳ ಮುಚ್ಚಿ ಇಡಬೇಕು ಒಂದು 2 ಅವರ್ಸ್. ಭಾರಿ ಮಳೆ ಮಧ್ಯಾಹ್ನ ಆಗೋ ಹೊತ್ತಿಗೆ. ಮಳೆ ಬಂದರೆ ಖುಷಿ, ಆದರೆ ನನಗೆ ಸ್ವಲ್ಪ ಉದಾಸೀನ ಆಗುತ್ತೆ ಜಾಸ್ತಿ ಮಳೆಗೆ, ಹೊರಗೆ ಕೂಡ ಹೋಗ್ಲಿಕ್ಕೆ ಆಗುದಿಲ್ಲ ಅಲ್ಲ, ಹಾಗೆ. ಪಾಪ ಯಾರೋ ಒಬ್ರಲ್ಲಿ ಚಂಡಿಯಾಗಿ ಕೊಂಡೋದ್ರು ಮಾರ್ಗದಲ್ಲಿ. ಭಾರ್ಗವ, ಇದೆಂತ?
ಚೀಸು.
ಚೀಸ್. ಇದು?
ಜೋಳ.
ಇದು?
ಖಾರ.
ಕ್ಯಾಪ್ಸಿಕಮ್.
ಕ್ಯಾಪ್ಸಿಕಮ್.
ಖಾರ ಇಲ್ಲ ಆಯ್ತಾ. ಇದು?
ಈರುಳ್ಳಿ.
ಜೋರೇಳು.
ಈರುಳ್ಳಿ.
ಇದು?
ಪನ್ನೀರು.
ಹಾ, ಈಗ ತಿನ್ನದಲ್ಲ. ಟೊಮೆಟೊ.
ಟೊಮೆಟೊ.
ಇದನ್ನೆಲ್ಲ ಎಂತ ಮಾಡುದು ಈಗ?
ಹಾಕಿ ತುಂಡು.
ಇದನ್ನೆಲ್ಲ ಹಾಕಿ ಎಂತ ಮಾಡುದು ಈಗ?
ಬಿಸಿ ಮಾಡೋದು.
ಯಾರಿಗೆ?
ತಿಂಬಲೆ.
ಯಾರಿಗೆ ತಿನ್ಬಲೆ?
ನಮಗೆ.
ಹ್ಮ್.
ನನಗೆ ಚೂರಿ ಕೊಡು.
ಹಾ ಹಾ. ಅವಳು ಸಹ ಇದ್ದಾಳೆ.
ಚೂರಿ ಕೊಡು.
ಎಂತ ಬೇಕು?
ಕೊರೋಳೆ ಚೂರಿ.
ಹಾ ಹಾ, ಚೂರಿ ಬೇಡಪ್ಪ, ಸಣ್ಣ ಮಕ್ಕಳಿಗೆಲ್ಲ ಚೂರಿ ಕೊಟ್ರೆ ಕೈಯಲ್ಲಿ ಕೆಂಪು ಜೀಜಿ ಬತ್ತಲ್ಲ. ಈಗ ಹಿಟ್ಟು ಲಟ್ಟಿಸುದಾರು?
ನಾನು.
ಹಾಂ, ಚೀಸ್ ತಿನ್ನಲಿಕ್ಕೆ ಕೊಡುವ. ಇದು ನೋಡಿ, 2 ಅವರ್ಸ್ ಬಿಟ್ಟು ಈಗ ನೋಡಿ ಒಳ್ಳೆ ಸಾಫ್ಟ್ ಆಗಿದೆ ನೋಡಿ, ಒಳ್ಳೆ ಸಾಫ್ಟ್ ಬಂದಿದೆ ಆಯಿತಾ. 2 ಪಿಜ್ಜಾ ಆಗ್ಬೋದು ಈಗ. ಇದೊಂದು ಸಣ್ಣದು, ಆಮೇಲೆ ಇನ್ನೊಂದು ಇದು ಇದೇ ಸೈಜಲ್ಲಿ ಇನ್ನೊಂದು ಆಗ್ಬೋದು, ಸ್ವಲ್ಪ ದೊಡ್ಡದಾಗ್ಬೋದು ಅಷ್ಟೇ. ಅದು ಓವನ್ ತಂದಿದ್ದೇವಲ್ಲ, ಹೇಗೂ ಓವನ್ನ ಮೇಲೆ ಒಂದು ಪ್ರಯೋಗ ಹೇಗೆಲ್ಲ ಬರ್ತದೆ ಅಂತ. ಅದು ಹಾಗೆಲ್ಲ ಏನಾದರೂ ಮನೆಗೆ ಹೊಸ್ತು ತಂದರೆ ಪ್ರಯೋಗ ಮಾಡೋದು, ಅದನ್ನು ತಿನ್ನೋದೇ ಒಂದು ದೊಡ್ಡ ಕೆಲಸ. ದೊಡ್ಡ ಕೆಲಸ ಅಲ್ಲ, ಖುಷಿಯ ಕೆಲಸ ಆಯಿತಾ. ಫೈನಲಿ ಪಿಜ್ಜಾಕ್ಕೆಲ್ಲ ರೆಡಿ ಮಾಡಿಟ್ಟಿದ್ದೇವೆ ಆಯಿತಾ. ಇದು ರೌಂಡ್ ಪಿಜ್ಜಾ, ಇದು ಚೌಕಾಕಾರದ ಪಿಜ್ಜಾ ಆಯಿತಾ, ಒಂದು ಸ್ಪೆಷಲ್ ಆಗಿರಲಿ ಅಂತ. ಅಲ್ಲಿ ಪೇಟೆಗೆ ಹೋದರೆ ರೌಂಡ್ ಪಿಜ್ಜಾವೇ ತಿನ್ನಬೇಕಲ್ಲ, ಇಲ್ಲಿ ಮನೆಗೆ ಬಂದಾಗ ನಮ್ಮದೇ ಶೇಪ್ ನಮಗೆ ಬೇಕಾದಾಗೆ ಮಾಡ್ಬೋದಲ್ಲ, ಹಾಗೆ ಚೌಕಾಕಾರದ ಪಿಜ್ಜಾ ಒಂದು. ಅದು ಎಂತ ಇಲ್ಲ, ರೌಂಡ್ ಮಾಡಿದರೆ ಸಣ್ಣ ಆಗ್ಬೋದು ಅಂತ ಅನಿಸಿತು ಅತ್ರೆಗೆ, ಹಾಗೆ ಚೌಕ ಮಾಡಿದ್ದಾಯ್ತಾ. ಕರೆಂಟ್ ಹೋಗಿದೆ ಆಯಿತಾ ಆಗಿನ ಮಳೆಗೆ, ಕರೆಂಟಿಗಾಗಿ ವೆಯ್ಟಿಂಗ್. ಕರೆಂಟ್ ಬಂದ ನಂತರ ಓವನಲ್ಲಿ ಇಡುದು, ಬಿಸಿ ಮಾಡೋದು, ಅಚಮಚ ಮಾಡೋದು. ಇವನಿದಾನಲ್ಲ ಭಾರ್ಗವ, ಮೊನ್ನೆ ಮಹಾಲಯಕ್ಕೆ ಮಾಡಿದ ಲಾಡು ಒಂದು ಉಳಿದಿತ್ತಾಯ್ತು, ಅವನಿಗೋಸ್ಕರ ತೆಗೆದಿಟ್ಟದ್ದು. ಅವನೊಬ್ಬ ಲಾಡು ಪ್ರಿಯ, ಹಾಗಾಗಿ ಅದನ್ನು ತಿಂದು ಮುಗಿಸಿದ. ಈಗ ಅವನು ಸಹ ಕಾಯೋದು ಇದು ಎಷ್ಟೊತ್ತಿಗೆ ಮಾಡಿಕೊಡ್ತೀನಿ ಅಂತ. ಅಪ್ಪ ತಂದಿದ್ದಾರಲ್ಲ ಅದರಲ್ಲಿ ಮಾಡಿಕೊಡು ಅಂತ. ಬಹುಶಃ ಕರೆಂಟ್ ಬಂತು, ಎಸ್ ಕರೆಂಟ್ ಬಂತಾಯ್ತಾ. ಈಗ ಹೋಗಿ ಇಡುದೆ.
ನಮಗೆ ನಾಳೆ ತಿಂಡಿಗೆ ಪುಂಡಿ ಆಯಿತಾ. ನಾವು ಉಂಡೆ ಅಂತ ಕರೆಯೋದು. ಕುಚ್ಚಿಲಕ್ಕಿಯಲ್ಲೂ ಮಾಡ್ತಾರೆ, ಬೆಳ್ತಿಗೆ ಅಕ್ಕಿಯಲ್ಲೂ ಮಾಡ್ತಾರೆ. ನೀವು ಈ ವ್ಲಾಗ್ ನೋಡುವಷ್ಟೊತ್ತಿಗೆ ನಮಗೆ ಪುಂಡಿ ತಿಂದಾಗಿರ್ತದೆ ಆಯಿತಾ. ಕರೆಂಟ್ ಹೋಗಿತ್ತಲ್ಲ ಮಳೆಗೆ, ಒಂದು 3 ಸಿಡಿಲು ಕೂಡ ಬಂತು, ಸೊ ಕರೆಂಟ್ ಹೋಗಿತ್ತು. ಪಾಪ ಅತ್ತೆಗೆ ದನದ ಹಟ್ಟಿಯಲ್ಲಿ ಕೂಡ ಕೆಲಸ ಆಗಬೇಕಿತ್ತು. ಹಾಗಾಗಿ ನನಗೆ ಮಕ್ಕಳದ್ದೇ ಆಗ್ತದೆ ಅಲ್ಲ, ಅಲ್ಪ ಸ್ವಲ್ಪ ಮಾತ್ರ ನಾನು ಕೆಲಸ ಮಾಡಲಿಕ್ಕಾಗೋದು. ಹೇಗೂ ಮಗಳು ಮಲಗಿದ್ಲು, ಅತ್ತೆಗೆ ಸ್ವಲ್ಪ ಉಪಕಾರ ಆಗಲಿ ಅಂತ ಹೇಳಿ ರಪ್ಪ ನಾನು ಕರೆಂಟ್ ಬಂದ ತಕ್ಷಣ ಇಲ್ಲಿ ಪುಂಡಿಗೆ ಅಕ್ಕಿಯನ್ನು ಮಿಕ್ಸಿಯಲ್ಲಿ ಕಡಿತಾ ಇದ್ದೇನೆ ಆಯಿತಾ. ಪಾಪ ಅತ್ತೆ ಹಟ್ಟಿನೊಮ್ಮೆ ಬಂದರು ಕಡಿತೇನೆ ಅಂತ, ಆಗ ನಾನಿಲ್ಲಿ ಕಡಿಯೋದು ಕಂಡಿತ್ತು, ಪಾಪ ಹೋದ್ರು ಹಾಗೆ. ಖುಷಿ ಆಗ್ತದೆ ಕೆಲವೊಮ್ಮೆ ನಾನೊಂದು ಸಣ್ಣ ಪುಟ್ಟ, ಅವರು ತುಂಬ ರಶ್ ಕೆಲಸ ಇರುವಾಗ ಒಂದು ಸಣ್ಣ ಪುಟ್ಟ ಹೆಲ್ಪ್ ಮಾಡಿದಾಗ ಅವರಿಗೂ ಖುಷಿ, ನನಗೂ ಒಂದು ಖುಷಿ, ಓ ಸಣ್ಣ ಹೆಲ್ಪ್ ಆದರೆ ಹೆಲ್ಪ್, ಅಷ್ಟಾದರೂ ಅವ್ರಿಗೆ ಉಪಕಾರ ಆಯ್ತಲ್ಲ ಅಂತ ಹೇಳಿ. ಸಣ್ಣ ಮಕ್ಕಳಿರುವಾಗ ಕೆಲಸ ಮಾಡಬೇಕು ಅಂತ ಅಂದ್ಕೊಂಡ್ರು ಕೆಲಸ ಮಾಡಲಿಕ್ಕೆ ಆಗೋದಿಲ್ಲ ಎಷ್ಟೋ ಸಲ. ಕೆಲವೊಮ್ಮೆ ಅನಿವಾರ್ಯ ಬಿದ್ದಾಗ ಅಳಿಸಿಕೊಂಡು ಸಹ ಕೆಲಸ ಆಗಿ ಹೋಗ್ತದೆ, ಏನು ಮಾಡಲಿಕ್ಕೆ ಆಗೋದಿಲ್ಲ.
ಪಿಜ್ಜಾ ಆಗ್ತಾ ಉಂಟು. ನಾನು ಲೈಟ್ ಆಫ್ ಮಾಡಿದ್ದೆ ಯಾಕೆಂತ ಹೇಳಿದರೆ ಆ ರೆಡ್ ಕಾಣ್ತಾ ಇರಲಿಲ್ಲ ಲೈಟ್ ಹಾಕಿದಾಗ, ಆ ಓವೆನ್ ಇದು ಆಗ ಕಾಯಿಲ್ ಉಂಟಲ್ಲ ಅದು ಕಾಣ್ತಾ ಇರಲಿಲ್ಲ, ಹಾಗಾಗಿ ಲೈಟ್ ಆಫ್ ಮಾಡಿದ್ದು. ನನಗೆ ಪಿಜ್ಜಾ ತಿನ್ನೋದಕ್ಕಿಂತಲೂ ಖುಷಿ ಓವೆನ್ ಆಯಿತಾ. ಎಲ್ಲರಿಗೂ ಹಾಗೆಯಾ ನನಗೊಬ್ಬಳಿಗೆ ಹಾಗೆ ಅಂತ ಗೊತ್ತಿಲ್ಲ. ಏನಾದರೂ ಹೊಸತ್ತು ಐಟಮ್ ಮನೆಗೆ ಬಂದರೆ ಅದೊಂಥರ ಖುಷಿ. ಆ ನಮ್ಮಲ್ಲಿ ಉಂಟು, ನಮಗಿದರಿಂದ ಏನಾದರೂ ಉಪಯೋಗ ಉಂಟು, ನಾವು ಸಹ ಇನ್ನೇನಾದರೂ ಹೊಸ್ತು ಮಾಡಬಹುದು ಅಂತ ಹೇಳೋದಂತೆಲ್ಲ ತಲೆಗೆ ಬರೋದಾಯ್ತಾ. ಹಾಗೇನು ಓವೆನ್ ಬಂದದ್ದು ಭಾರಿ ಖುಷಿ. ಪಿಜ್ಜಾ ತಿನ್ನೋದಕ್ಕಿಂತಲೂ ಓವನ್ ಉಂಟಲ್ಲ ಅಂತ ಖುಷಿ. ಆ ಓವನಿಂದಾಗಿ ಪಿಜ್ಜಾ ತಿನ್ನುವ ಯೋಗ. ಏನು ಹೇಳ್ತೀರಿ? ಪಿಜ್ಜಾ ಭಾರಿ ಸೂಪರಾಗಿ ಬಂದಿತ್ತು ಆಯಿತಾ. ನೋಡಲಿಕ್ಕೆ ಎಷ್ಟು ಚಂದ ಕಾಣ್ತಾ ಉಂಟು, ರುಚಿ ಕೂಡ ಅಷ್ಟೇ ಸೂಪರಾಗಿತ್ತು. ಈಗ ಸಂಜೆ ಆಯಿತು, ವಾಕಿಂಗ್ ಹೊರಟಿದ್ದೇವೆ. ಮಧ್ಯಾಹ್ನ ಮಲಗು ಅಂತ ಹೇಳಿದರೆ ನಮ್ಮ ಸುಬ್ರಾಯ ಇವತ್ತು ಮಲಗಲಿಲ್ಲ. ಸಂಜೆ ಅರ್ಧಂಬರ್ಧ ಮಲಗಿ ಕೂಗಿ ಈಗ ಹೊರಟದ್ದು. ಪಿಜ್ಜಾ ಹೆಂಗಾಯ್ತು ಮಗ? ಅದು ಹುಳಿ ಹುಳಿ ಅದ್ಗೆ ಹೇಳಿದ ಕಾರಣ ಹುಳಿ ಆಗ್ಲಿಲ್ವಾ ಅಂತ. ಪಿಜ್ಜಾ ಎಲ್ಲ ತಿಂದು ಈಗ ವಾಕಿಂಗ್ ಹೊರಟಿದ್ದೇವೆ ಆಯಿತಾ. ನನ್ನ ವ್ಲಾಗ್ ನೋಡುವ ಎಷ್ಟೋ ಜನ ಹೇಳ್ತಿದ್ರಿ ನಾನು ವಟ ವಟ ಅಂತ ಮಾತಾಡ್ತೇನೆ, ಖುಷಿ ಆಗ್ತದೆ ನೋಡಲಿಕ್ಕೆ ಅಂಥೇಳಿ. ಆಮೇಲೆ ನನ್ನ ನೋಡಿ ನಿಮಗೆ ಖುಷಿ ಆಗ್ತದೆ, ಇನ್ಸ್ಪೈರ್ ಆಗ್ತದೆ ಅಂತೆಲ್ಲ ಹೇಳಿದ್ರು. ಕೇಳುವಾಗ ಖುಷಿ ಆಗ್ತದೆ, ಅದ್ರ ಜೊತೆ ಭಯ ಕೂಡ ಆಗ್ತದೆ ಆಯಿತಾ. ಹೊಸತು ಹೊಸತು ಜವಾಬ್ದಾರಿಗಳು ಬಂದಾಗ ಅದನ್ನು ನಿಭಾಯಿಸಲಿಕ್ಕೆ ಉಫ್ ಕಷ್ಟ ಅಂತ ಅನ್ನಿಸ್ತದೆ. ಆದರೂ ಖುಷಿಯಲ್ಲಿ ಪಟ್ಟ ಕೊಡುವಾಗ ಉಂಟಲ್ಲ, ಅದನ್ನು ಹೊರಲಿಕ್ಕಲ್ಲ ಬಿಡಲಿಕ್ಕಲ್ಲ ಅಂತ ಹೇಳುವ ಕನ್ಫ್ಯೂಷನ್ ಕೂಡ ಬರ್ತದೆ. ಒಂದು ಮಾತು ಏನಂತ ಹೇಳಿದರೆ, ನಾನು ಸಹ ನಿಮ್ಮ ಹಾಗೆ ಸಾಮಾನ್ಯ ಗೃಹಿಣಿ ಆಯಿತಾ. ನನ್ನ ಹತ್ರ ಒಂದು ಸ್ಪೆಷಲ್ ಏನಂತ ಹೇಳಿದರೆ, ಮನಸ್ಸಿಗೆ ಬಂದದ್ದನ್ನು ಸೀದಾ ಪಟ ಪಟ ಅಂತ ಮಾತಾಡಿ ಮುಗಿಸ್ತೇನೆ, ಆಮೇಲೆ ಇದನ್ನು ಯೋಚಿಸೋದಿಲ್ಲ ಆಯಿತಾ. ಅದು ನನ್ನ problem. At the same time ನನಗೂ ಕೂಡ ಸಿಟ್ಟು ಬರ್ತದೆ, ಅದನ್ನೆಲ್ಲ ವ್ಲಾಗಲ್ಲಿ ತೋರಿಸ್ಲಿಕ್ಕಾಗ್ತದ ಇಲ್ಲ. ನನಗೆ ಕೂಡ ಬೇಸರ ಆಗ್ತದೆ, ಅದನ್ನು ವ್ಲಾಗಲ್ಲಿ ತೋರಿಸ್ಲಿಕ್ಕಾಗ್ತದ ಇಲ್ಲ. ಖುಷಿ ಅಂತ ಏನು ಕಾಣ್ತದೋ ಅದನ್ನು ಶೇರ್ ಮಾಡ್ತೇನೆ. ಇದುವೇ ನಮ್ಮ ಮನೆ, machimale ಮನೆ. ನಾನು machimale ಅಂತ ಯೂಟ್ಯೂಬಲ್ಲಿ ಹೆಸರಿಟ್ಟಿದ್ದೇನಲ್ಲ,
ಗಿರಿಯನ.
ಹಾಂ ಗಿರಿ. ನಮ್ಮ ಮನೆ ಹೆಸರೇ machimale ಆಯಿತಾ. ಇದು ನಮ್ಮ ಮೂಲ ಮನೆ ಕೂಡ. ಇದರ ಹಿಂದೆ ತುಂಬ ದೊಡ್ಡ ಇತಿಹಾಸ ಕತೆ ಉಂಟು ಅಂತ ಹೇಳಬಹುದು. ಮುಂದಿನ ದಿನಗಳಲ್ಲಿ ಇದನ್ನೆಲ್ಲ ಶೇರ್ ಮಾಡಲಿಕ್ಕೆ ಪ್ರಯತ್ನ ಪಡ್ತೇನೆ.
ಪುಟ್ಟಕ್ಕನನ್ನೀಗ ಅವಳ ಸೋದರತ್ತೆ ಎತ್ತಿಕೊಂಡ್ರು. ಸೊ ಒಂದು ರೌಂಡ್ ವಾಕಿಂಗ್ ಎಲ್ಲ ಆಯಿತಾ. ಸ್ವಲ್ಪ ಕೆಸರುಂಟು, ಹಾಗೆ ಕೆಳಗಡೆ ನೋಡ್ಕೊಂಡು ಹೋಗ್ತಿದ್ದಾನೆ. ವಾಕಿಂಗ್ ಎಲ್ಲ ಆಯಿತು. ಇನ್ನು ಮಾಮೂಲಿ ನಿತ್ಯ ಕರ್ಮಗಳು ಸಂಜೆಯದ್ದು ಅದೆಲ್ಲ ಮುಗಿಸ್ಕೊಂಡು ಒಂದು ಸ್ವಲ್ಪ ಎಡಿಟಿಂಗ್ ಕೆಲಸ, ಆಮೇಲೆ ಊಟ, ನಿದ್ದೆ, ಇದೆಲ್ಲ ಕಾಮನ್ ಆಗಿ ಇರುವಂಥದ್ದಾಯಿತಾ. ಅಂದ ಹಾಗೆ ಈ ವಿಡಿಯೋ ಎಲ್ಲ ನಿಮಗೆ ಇಷ್ಟ ಆಗಿರ್ಬೋದು ಅಂತ ಅಂದ್ಕೊಳ್ತೇನೆ. ಇದು ನಮ್ಮ ಗುರುವಾರದ ವ್ಲಾಗ್ ಆಗಿತ್ತು. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ.
ಅಮ್ಮ, ಅದ್ಯಾವ ಥರದ್ದು?
ಗೊತ್ತಿಲ್ಲ.
ಆ ಶೂ ಇಂದು.
ಶೂ ಇಂದ? ಹಾಂ, ನಿನ್ನ ಹಳೆಯ ಶೂ ಇಂದು.
ಹಳೆ ಶೂ ಇಂದು.
ಹಾಂ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ, ಹಾಗೆ ಇನ್ನೊಬ್ಬರಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತಾನೆ. ಅಲ್ಲಿವರೆಗೆ ನಮಸ್ಕಾರ.